ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಸೊ ನಾನು ಹೋಮ್ ಮೇಡು ಬಾಗಿಲು ತೋರಣ ಮಾಡೋದು ಹೇಗೆ ಅನ್ನೋದು ಒಂದು ವಿಡಿಯೋ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಏನಿಲ್ಲ, ಜಸ್ಟು ಬಟ್ಟೆಗಳನ್ನ ಸ್ಕ್ವಯರ್ ಟೈಪು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದನ್ನು ಈ ರೀತಿಯಾಗಿ ನೀಟಾಗಿ ಸಣ್ಣದಾಗಿ ಫೋಲ್ಡ್ ಮಾಡ್ಕೋಬೇಕು. ಆ ಕಡೆನೂ ಆ ಕಡೆ ಮತ್ತು ಈ ಕಡೆ ಎರಡು ಸೈಡೂ ಸಣ್ಣ ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಆಮೇಲೆ ಮತ್ತೆ ಸೆಂಟ್ರಿಗೆ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಈ ರೀತಿ ಪೋಣಿಸ್ಕೊಬೇಕು. ಚೆನ್ನಾಗಾಗುತ್ತೆ. ನಾನು ಫೈನಲಿ ಲಾಸ್ಟಲ್ಲಿ ಯಾವ ರೀತಿ ಆಯಿತು ಅನ್ನೋದು ಕೂಡ ತೋರಿಸ್ತೀನಿ. ನಾವು ಮನೇಲೇ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಸೊ ನಾವೇ ಮಾಡಿದ್ದು ಅನ್ನೋ ಖುಷಿ ಕೂಡ ಇರುತ್ತೆ. ನಾವು ಹೊರ್ಗಡೆ ಎಷ್ಟೇ ಕಾಸ್ಟ್ಲಿಯಾಗಿ ತಂದು ಕೊಟ್ಟರು ತೊಗೊಂಬಂದ್ರೂ ಕೂಡ ಅವರು ದಾರ ಆ ಥರದವೆಲ್ಲ ಅಷ್ಟೊಂದು ಬಿಗಿಯಾಗಿರೋದು ಹಾಕಲ್ಲ. ನಾವು ಮನೇಲೇ ಮಾಡೋದ್ರಿಂದ ದಾರ ಎಲ್ಲ ನಾವು ಯಾವ ರೀತಿ ಬೇಕು, ಎಷ್ಟು ಗಟ್ಟಿ ಇರೋದು ಬೇಕು ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಮಾಡ್ಕೋಬೋದು. ಸೊ ಹಂಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವರು ಮಾಡ್ಬೋದು, ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ನನಗೆ ಗೊತ್ತಿರೋ ಮಟ್ಟಿಗೆ ಅದು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಕಲರ್ ಕಲರ್ ಇರುತ್ತೆ. ನಾನು ಆ ಥರದ್ದನ್ನೇ ವೆರೈಟಿ ಕಲರ್ಸ್ ಕಲರ್ಸ್ನೇ ಕಲರ್ ಮ್ಯಾಚ್ ಮಾಡ್ಕೊಂಡು ಮ್ಯಾಚ್ ಮಾಡಿಕೊಂಡು ಪೋಣಿಸ್ಕೊತಾ ಇದ್ದೀನಿ. ಇನ್ನು ಇದು ಫ್ಲವರ್ ಟೈಪ್ ಕಟ್ ಮಾಡಿರೋದು, ಹಳೇದು ಯಾವುದೋ ಒಂದು ಇತ್ತು ಅಂತ ಹೇಳಿದ್ನಲ್ಲ, ಸೊ ಬಾಗಿಲು ತೋರಣ ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತೇಳಿ ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ಸೊ ಫೈನಲಿ ಆದಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದಾಗಿತ್ತು ಅಂದ್ನಲ್ಲ, ಕಿತ್ತೋಗಿತ್ತು ಅಂದ್ನಲ್ಲ, ಆ ತೋರಣನೂ ಸೇರಿಸ್ಕೊಂಡು ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ನಾನು ಆಲ್ರೆಡಿ ಸುಮಾರು ಒಂದು ಕಾಲು ಭಾಗದಷ್ಟು ಆಗಲೇ ಪೋಣಿಸಿಟ್ಟಿದ್ದೀನಿ. ಸೊ ನಿಮಗೂ ತೋರಿಸೋಣ ಅನ್ನಿಸ್ತು. ಸೊ ಹಂಗಾಗಿ ವೀಡಿಯೋ ಮಾಡಿಕೊಂಡೆ. ಈ ರೀತಿ ಎಲ್ಲದನ್ನು ಕಲರ್ಸು ಸಪ್ರೇಟ್ ಸಪ್ರೇಟ್ ಒಂದು ಸ್ಟೆಪ್ ಜೋಡಿಸ್ಕೊಂಡು ಮತ್ತು ಅದಕ್ಕೆ ಹಳೇದು ಫ್ಲವರ್ ಇತ್ತಲ್ಲ, ಸೊ ಅದನ್ನು ಜೋಡಿಸ್ಕೊಂಡು ಇನ್ನು ಮತ್ತೆ ಫಸ್ಟಿಂದ ನಾನು ಲಾಸ್ಟಲ್ಲಿಂದ ಯಾವ ಕಲರ್ ಹಾಕಿದ್ನೋ ಅದನ್ನೇ ಕಂಟಿನ್ಯೂಸ್ ಇನ್ನೊಂದು ಕಲರ್ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಪೈಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪೈಪು ಅಂದರೆ ಸ್ಟ್ರಾ ಬರುತ್ತಲ್ಲ, ಸೊ ಆ ಸ್ಟ್ರಾನೇ ಒಂದೇ ಕಲರಾದ್ರು ತರ್ಬೋದು, ಇಲ್ಲ ಕಲರ್ ಕಲರ್ಸ್ ಆದ್ರು ತೊಗೋಬೋದು. ಕಲರ್ಸ್ ಕಲರ್ಸ್ ಹಾಕಿದ್ರು ಚೆನ್ನಾಗಿರುತ್ತೆ, ಸಿಂಗಲ್ ಒಂದೇ ಕಲರ್ ಹಾಕಿದ್ರು ಚೆನ್ನಾಗಿರುತ್ತೆ ಸ್ಟ್ರಾ. ಬಟ್ ಏನು ದೊಡ್ಡದಾಗಿ ದೊಡ್ಡದಾಗಿ ಬೇಕಾದರೂ ಹಾಕೋಬೋದು. ನಾನು ಬಟ್ ಸಣ್ಣ ಸಣ್ಣದಾಗಿ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ದೊಡ್ಡದು ಹಾಕೊಂಡ್ರೆ ಬರೀ ದೊಡ್ಡದಾಗೆ ಕಾಣುತ್ತೆ, ಬರೀ ಪೈಪೇ ಕಾಣುತ್ತೆ ಅಂತೇಳಿ ನಾನು ಆ ರೀತಿ ಐಡಿಯಾ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಇಲ್ಲೇ ಇದ್ದರು. ಸೊ ಅವರು ಕೂಡ ಬಂದು ವೀಡಿಯೋ ನೋಡ್ಕೊಂಡು ಬಂದು ಚೆನ್ನಾಗಿದೆ ಅಂತೇಳಿ ಇಸ್ಕೊಂಡು ನೋಡ್ಬಿಟ್ಟು ಹೋದರು. ನನ್ನ ಹತ್ರನೂ ತುಂಬ ಬಟ್ಟೆಗಳಿದ್ದಾವೆ, ಸೊ ಅದರಲ್ಲಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು ಅವರು ಕೂಡ.
ನೋಡಿ, ಈ ರೀತಿ ಪುಟಾಣಿದಾಗಿ ಪೈಪ್ ಕಟ್ ಮಾಡಿಕೊಂಡು ಅದನ್ನು ಕೂಡ ಆ ರೀತಿ ಜೋಡಿಸ್ಕೊಬೇಕು ಅದಕ್ಕೆ. ಇನ್ನು ಕಂಟಿನ್ಯೂಯಸ್ಲಿ ಅದೇ ರೀತಿಯೇ ಕಲರ್ ಸೆಟ್ ಮಾಡಿಕೊಂಡು ಪೋಣಿಸ್ಕೊಂಡು ಹೋಗೋದಷ್ಟೇ ಬಟ್ಟೆನ. ಇನ್ನು ಪೂರ್ತಿ ಪೋಣಿಸ್ಕೊತೀನಿ, ನೆಕ್ಸ್ಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇನ್ನು ನೆಕ್ಸ್ಟು ಬಾಗಿಲು ಅಳತೆ ನೋಡಿಕೊಂಡು ಉದ್ದ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಗೊಂಚಲುಗಳು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಗೊಂಚಲಿಗೆ ಮತ್ತೆ ಮಾಮೂಲಿ ನಾನು ಹೇಗೆ ಪೋಣಿಸ್ಕೊಂಡಿದ್ನೋ ಅದೇ ರೀತಿಯೇ, ಬಟ್ ಉದ್ದ ಕಮ್ಮಿ ಮಾಡ್ಕೊಂಡಿದ್ದೀನಿ. ಪುಟಾಣಿಗೆ ಗೊಂಚಲು ಎಷ್ಟು ಬೇಕೋ ಅಷ್ಟು ಉದ್ದ ಕಟ್ ಮಾಡಿಕೊಂಡು ಮತ್ತೆ ಪೋಣಿಸ್ಕೊತಾ ಇದ್ದೀನಿ. ಈಗ ಅದು ಗೊಂಚಲೆಲ್ಲ ಪೋಣಿಸ್ಕೊಂಡಾದಮೇಲೆ ಬಾಗಿಲಿನ ಅಳತೆ ನೋಡಿಕೊಂಡು ನಾವು ಉದ್ದವಾಗಿ ಪೋಣಿಸ್ಕೊಂಡಿರ್ತೀವಲ್ಲ ಆ ತೋರಣಕ್ಕೆ ಸೆಂಟ್ರಲ್ಲಿ ಈ ಗೊಂಚಲನ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ನಾವೀಗ ಡಬಲ್ ಸ್ಟೆಪ್ಪಲ್ಲಿ ಹಾಕ್ತೀವಿ ಅಂದರೆ ಅದು ಮಧ್ಯೆ ಸೆಂಟ್ರಲ್ಲಿ ಒಂದು ಸಿಂಗಲ್ಲಿ ಜೋಕಾಲಿ ಥರ ಬರುತ್ತೆ. ಸೊ ಹಂಗಾಗಿ ಅದು ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನಾವೇ ಮಾಡೋದ್ರಿಂದ ನಮಗೆ ಖುಷಿನೂ ಕೂಡ ಸಿಗುತ್ತೆ. ಫ್ರೀಯಾಗಿರೋರು, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು ಮಾಡಲಿ ಅನ್ನೋ ಕಾರಣಕ್ಕೆ, ಮಾಡ್ಕೋಬೋದಲ್ಲ ಅನ್ನೋ ಕಾರಣಕ್ಕೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ಅದನ್ನು ಸೆಂಟ್ರಲ್ಲಿ ಜಾಯಿನ್ ಮಾಡಿಕೊಂಡು ದಾರ ಎಕ್ಸ್ಟ್ರಾ ಇರೋದು ಕಟ್ ಮಾಡಿಕೊಂಡು ಇನ್ನು ತೋರಣದ ತುದಿ ಬರುತ್ತಲ್ಲ, ಸೊ ಅದು ಕೆಳಗೆ ಬಿಡ್ತೀವಲ್ಲ ಅದಕ್ಕೆ ನಾನು ಹೂವು ಇತ್ತು, ಸೊ ಆ ಹೂವನ ಹಾಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಹೂವು ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಹೂವು ಏನೂ ಹಾಕೋದು ಬೇಡ. ಇತ್ತು ಅಂತಂದರೆ ಆ ಥರ ಹೂವು ಹಾಕ್ಬಿಟ್ಟು ನೆಕ್ಸ್ಟ್ ಒಂದು ಅದಕ್ಕೆ ಸಣ್ಣದಾಗಿ ಒಂದು ಪೈಪ್ ಸೇರಿಸ್ಕೊಂಡು ಅದು ಕೆಳಗೆ ಬೀಳದೆ ಇರೋ ಥರ ಅದನ್ನು ಸೇರಿಸಿ ಕಟ್ಕೋಬೇಕು ಆ ಹೂವನ್ನ ಸೆಂಟ್ರಿಗೆ. ಆವಾಗ ನಾವು ಪೋಣಿಸಿರೋಂಥದ್ದು ಜಾರೋದು ಇಲ್ಲ, ಹಾಗೆ ಕೊನೇಲಿ ಹಾಕೋ ಫ್ಲವರ್ ಕೂಡ ಬೀಳೋದಿಲ್ಲ. ಸೊ ಹಂಗಾಗಿ ಅದನ್ನು ಪೈಪ್ ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಗಂಟು ಹಾಕೋಬೇಕು. ನೀಟಾಗಿ ಒಂದು ಗಂಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ, ಚೆನ್ನಾಗೂ ಕಾಣುತ್ತೆ ನೋಡಿ ಈ ರೀತಿ. ಇನ್ನು ಹಾಗೆ ಎರಡು ಸೈಡಿಗೂ ಅದೇ ರೀತಿಯೇ ಹೂವು ಪೋಣಿಸ್ಕೊಂಡು ಪೈಪು ಅಟ್ಯಾಚ್ ಮಾಡಿಕೊಂಡು ಒಂದು ನಾಟ್ ಹಾಕ್ಕೊಂಡ್ರೆ ಫೈನಲಿ ಅದು ಸ್ವಲ್ಪ ಮುಗಿಯುತ್ತೆ ಅಂತ. ಸ್ವಲ್ಪ ಅಂದರೆ ಇನ್ನು ಮುಕ್ಕಾಲು ಭಾಗ ಮುಗ್ದಿರುತ್ತೆ, ಇನ್ನೊಂದು ಕಾಲು ಭಾಗ ಇರುತ್ತಷ್ಟೇ. ಇನ್ನೊಂದು ಕಾಲು ಭಾಗ ಏನಂದರೆ ಅದು ಸ್ವಲ್ಪ ದಾರ ಗೀರ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ನಾವು ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಸೊ ಆ ದಾರ ಬಿಟ್ಕೊಂಡಿರೋದನ್ನ ನೀಟಾಗಿ ಕವರ್ ಮಾಡಬೇಕಲ್ಲ. ಸೊ ಹಂಗಾಗಿ ಅದನ್ನು ನೀಟಾಗಿ ಮೇಣದ ಬತ್ತಿ ಸಹಾಯದಿಂದ ಸುತ್ತ ಸುಟ್ಕೊಂಡ್ಬಿಟ್ರೆ ದಾರ ಬಿಟ್ಕೊಳ್ಳೋದಿಲ್ಲ, ನೀಟಾಗೂ ಕಾಣುತ್ತೆ. ಒಂಥರ ಸೊಕ್ಕು ಸೊಕ್ಕು ಇಲ್ಲ ದಾರ ಬಿಟ್ಕೊಂಡಿರೋದೊಂದು ಸ್ವಲ್ಪ ಚೆನ್ನಾಗಿ ಕಾಣಲ್ವಲ್ಲ, ಸೊ ಹಂಗಾಗಿ ಅದನ್ನು ನೀಟಾಗಿ ಸ್ವಲ್ಪ ಮೇಣದ ಬತ್ತಿ ಸಹಾಯದಿಂದ ಸುಟ್ಕೋಬೇಕಾಗುತ್ತೆ. ಸುತ್ತ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು. ಓಕೆ ಫ್ರೆಂಡ್ಸ್, ನೋಡಿ ಫೈನಲಿ ಈ ರೀತಿ ಬಂದಿದೆ ತೋರಣ. ಸಿಂಪಲ್ಲು, ಆರಾಮ್ಸೆ ಮನೇಲಿ ಫ್ರೀ ಟೈಮ್ಸಲ್ಲಿ ಮಾಡ್ಕೋಬೋದು. ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. Thanks for watching.